ಕುದೂರು ನ್ಯೂಸ್ಗೆ ಸ್ವಾಗತ. ಇವತ್ತಿನ ಪ್ರಮುಖ ಸುದ್ದಿಗಳ ಮುಖ್ಯಾಂಶಗಳು.
ಗಾಳಿ ಸಹಿತ ಮಳೆಗೆ ಬೀಚನಹಳ್ಳಿ ಸೀನಪ್ಪನವರ ಜಮೀನಿನಲ್ಲಿ ಧರೆಗುರುಳಿದ 300 ಅಡಿಕೆ ಮರ, 6 ತೆಂಗಿನ ಮರ. ಗಾಳಿ ಸಹಿತ ಮಳೆ ತಂದ ಅವಾಂತರಕ್ಕೆ ಕಣ್ಣೀರಿಟ್ಟ ರೈತ ಸೀನಪ್ಪ, ಸೂಕ್ತ ಪರಿಹಾರಕ್ಕಾಗಿ ಮನವಿ. ಮಾಗಡಿ ತಾಲೂಕು ಕುದೂರು ಸಮೀಪದ ಬೀಚನಹಳ್ಳಿ ಗ್ರಾಮದ ರೈತ ಸೀನಪ್ಪ ಎಂಬುವರ ಜಮೀನಿನಲ್ಲಿ ಬುಧವಾರ ಸಂಜೆ ಸುರಿದ ಗಾಳಿ ಸಹಿತ ಮಳೆಗೆ ಸುಮಾರು 30 ವರ್ಷ ಪ್ರಾಯದ 300ಕ್ಕೂ ಹೆಚ್ಚು ಅಡಿಕೆ ಮರಗಳು ಹಾಗೂ 6 ತೆಂಗಿನ ಮರ ಧರೆಗುರುಳಿರುವ ಬಗ್ಗೆ ರೈತ ಸೀನಪ್ಪ ಕುದೂರು ನ್ಯೂಸ್ಗೆ ಮಾಹಿತಿ ನೀಡಿದರು. ಅಪಾರ ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿರುವ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಸೂಕ್ತ ಪರಿಹಾರ ನೀಡಬೇಕು ಎಂದು ಬೀಚನಹಳ್ಳಿ ರೈತ ಸೀನಪ್ಪ ಮನವಿ ಮಾಡಿದರು.
ಸರ್, ನಾನು ಮಾಗಡಿ ತಾಲೂಕು ತಿಪ್ಪಸಂದ್ರ ಹೋಬಳಿ ಮಾಯಸಂದ್ರ ಪಂಚಾಯಿತಿ ಬೀಚನಹಳ್ಳಿ ಉಳ್ಳೇನಹಳ್ಳಿ ಪಂಚಾಯಿತಿ ಒಬ್ಬ ಸದಸ್ಯ ನಾನು ಸರ್. ನನ್ನ ಹೆಸರಲ್ಲಿ ಸರ್ವೆ ನಂಬರು 41/1. ಇಷ್ಟರಲ್ಲಿ ನನ್ನ ಹೆಸರಲ್ಲಿ 3 17 ಕುಂಟೆ ಜಮೀನಿದ್ದು, 3 17 ಕುಂಟೆಯಲ್ಲಿ ಅಡಿಕೆ ಗಿಡ ತೆಂಗು ಮಾಡಿ ಇವತ್ತಿನ ದಿವಸ ಈ ಗಾಳಿ ಮಳೆ ಸಿಡ್ಲು ಗುಡುಗಿನಲ್ಲಿ ನಾನು ಇರೋದೊಂದಿಷ್ಟು ಜಮೀನಿನಲ್ಲಿ ಅನಾಹುತ ಆಗಿದೆ. ನೀವು ನಮಗೆ ಪರಿಹಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸರ್ಕಾರ ಅಧಿಕಾರಿಗಳಿಗೆ ಬಂದು ಪರಿಶೀಲನೆ ಮಾಡಿ ನಮ್ಮ ಗ್ರಾಮದಲ್ಲಿ, ಬೀಚನಹಳ್ಳಿ ಗ್ರಾಮದಲ್ಲಿ ಬಂದು ತೋಟ ಪರಿಶೀಲನೆ ಮಾಡಿ ನೀವು ನಮಗೆ ಒಂದು ಅನುಕೂಲ ಸಹಾಯ ದೊರಕಿಸ್ಕೊಡ್ತೀರ ಅಂತ ಒಂದು ನಮ್ಮ ಆತ್ಮದಲ್ಲಿ ಎಷ್ಟು ನೋವಿದೆ, ಈ ಮರ ಬೆಳೆಸ್ಬೇಕಾದ್ರೆ ನಮ್ಗೆ ಎಷ್ಟು ನೋವಿದೆ, ನೀವೇ ಒಂದು ಬಂದು ಪರಿಶೀಲನೆ ಮಾಡಿ ನೀವು ಇದಕ್ಕೆ ದಯಪಾಲಿಸ್ಬೇಕು ಅಂತ ಅಧಿಕಾರಿಗಳನ್ನ ಬೇಡ್ಕೊತ ಇದ್ದೀನಿ ಸರ್.